ನಮಸ್ಕಾರ ವೀಕ್ಷಕರೇ, ನಮ್ಮ SLN news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರೋ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ 9945874894.
ಒಂದು ವಿಚಾರ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರು ಯಾರೇ ಆಗಲಿ, ರಾಜಕಾರಣಿ ಆಗಿರಲಿ, ರೈತ ಮುಖಂಡರಾಗಿರಲಿ, ಯಾರೇ ಆಗಲಿ, ಮತಭೇದ ಇರಬಾರ್ದು, ಮನಸ್ಸಿನಲ್ಲಿ ಭೇದ ಇರಬಾರ್ದು. ಆದರೆ ಇವತ್ತು ಯಾತಕ್ಕಾಗಿ ರೈತರು ಹೋರಾಟ ಮಾಡ್ತಾ ಇದ್ದಾರೆ? ಇವತ್ತು ರೈತ ತನ್ನ ಜಮೀನನ್ನು ಕಳ್ಕೊಂಡ್ರೆ ಬಹುಶಃ ಇನ್ನೆಷ್ಟು ಪೀಳಿಗೆಗಳು ನತದೃಷ್ಟರಾಗಿ ಅಥವಾ ಕೂಲಿ ಕಾರ್ಮಿಕರಾಗಿ ಬದುಕಬೇಕಾಗತ್ತೆ ಅಂತಕ್ಕಂಥದ್ದು ಒಂದು ವಿಚಾರ. ನಾನು ಕೇಳೋದಿಷ್ಟೇ, ನಮ್ಮೂರು ಹುಡುಗ ಒಬ್ಬ ಭರತ್ ಅಂತ ಒಬ್ಬ ಹುಡುಗ ಇನ್ನು SLC ಮೊನ್ನೆ ಎಕ್ಸಾಮ್ ಬರೆದಿದ್ದಾನೆ. ಅವನ ಮೇಲೆ ಆರೋಪಗಳ ಸುರುಮಳೆನೇ ಬಂತು, ಅವನು 1500 ರೂಪಾಯಿ ದುಡ್ಡು ಇಸ್ಕೊಂಡಿದ್ದಾನೆ ಅಂತ. ಬಹುಶಃ ಒಬ್ಬ ರಾಜಕಾರಣಿಯಾಗಿ, ಒಬ್ಬ ರೈತ ಮುಖಂಡ ಆಗಿ ಯಾರು ಆರೋಪ ಮಾಡಿದ್ದಾರೆ ಅವರೆಷ್ಟೊಂದು ಕೀಳು ಮಟ್ಟಕ್ಕೆ ಹೋಗಿದ್ದಾರೆ ಅಂತಂದರೆ ನಿಜವಾಗ್ಲೂ ನಮಗೆ ಬೇಸರ ಆಗುತ್ತೆ. ಯಾರಾದರೂ ದುಡ್ಡು ಕೊಟ್ಟು ಕರ್ಕೊಂಬರ್ತಾರಾ? ಆ ಹುಡುಗ ಹೇಳ್ತಾನೆ, ಅಣ್ಣ ನಮ್ಮ ತಂದೆ ಇಲ್ಲ, ನಮ್ಮ ತಂದೆನ ಕಳ್ಕೊಂಬಿಟ್ಟಿದ್ದೀನಿ, ನನಗಿರ್ತಕ್ಕಂಥದ್ದು 3.25 ಎಕರೆ ಜಮೀನು. ವಾಲಂಟ್ರಿಯಾಗಿ ಬಂದ ಆ ಹುಡುಗ. ಬಹುಶಃ ಅವನು ಇದುವರೆಗೂ 500 ಅಥವಾ 1000 ರೂಪಾಯಿ ನೋಟೇ ಆತನ ನೋಡಿಲ್ಲ. ಇಲ್ಲೇ ನಾನು ನಮ್ಮ ಕಣ್ಣು ಮುಂದೆನೇ ಹೋದಾನೆ ಭರತ್ ಅಂತಕ್ಕಂಥ ಹುಡುಗ. ನೀವು ಕೂಡ ಆತನ ಬೇಕಾದ ಆಮೇಲೆ ಕೇಳ್ಬೋದು. ಈ ರೀತಿ ಆರೋಪಗಳನ್ನು ಮಾಡುವಾಗ ಸ್ವಲ್ಪ ಯೋಚನೆ ಆದರೂ ಮಾಡಬೇಕಾಗಿತ್ತು. ಅದು ಸಚಿವರಾಗಲಿ, ಇನ್ನೊಬ್ಬ ರೈತ ಸಂಘಟನೆ ಮುಖಂಡರಾಗಲಿ, ಅವ್ರು ಯೋಚನೆ ಮಾಡಬೇಕಾಗಿತ್ತು. ಆ ಹುಡುಗ ಎಂಥ ಹುಡುಗ, ಒಬ್ಬ ಹುಡುಗನಿಗೆ ಯಾರಾದರೂ ದುಡ್ಡು ಕೊಟ್ಟು ಕರ್ಕೊಂಬರ್ತಾರ? ಸಾಧ್ಯನೇ ಇಲ್ಲ. ಏನಾದರೂ ಮಾಡಿ ಆ ಒಂದು ಜಮೀನು ನಾವು ಉಳಿಸ್ಕೊಳ್ಳೇಬೇಕು, ಅದೇ ನಮ್ಮ ಜೀವನ. ಆ ಜೀವನ ಅದು ಬಿಟ್ಟರೆ ನಮ್ಗೆ ಬೇರೆ ಯಾವುದೂ ಇಲ್ಲ ಅಂತೇಳಿ ಆ ಹುಡುಗ ಅವತ್ತು ಎಲ್ಲರೂ ನಮ್ಮೆಲ್ಲರ ಜೊತೆ ಬಂದ. ನಾನು ಒಬ್ಬ ರೈತನ ಮಗನಾಗಿ ನಾನು ಬಂದಿದ್ದೆ. ನಮ್ಮೂರಿಂದ ಸುಮಾರು ಜನ ಬಂದಿದ್ದರು, ಎಲ್ಲ ವಾಲಂಟಿಯರಾಗಿ ಬಂದಿದ್ದರು. ಯಾರನ್ನ ಅವರು ಬಲವಂತವಾಗಿ ಅಥವಾ ಬೇರೆ ವೆಹಿಕಲ್ಗಳಲ್ಲಿ ಕರ್ಕೊಂಬರೋದಾಗಲಿ, ಬಹುಶಃ ಸಚಿವರಾಗಲಿ ಅಥವಾ ಇನ್ನೊಬ್ಬ ರೈತ ಮುಖಂಡರಾಗಲಿ ಅವರು ಪೂರ್ವಗ್ರಹ ಪೀಡಿತರಾಗಿದ್ದಾರೆ ಅಂತೇಳಿ ನಾನು ಭಾವಿಸಿದ್ದೀನಿ. ಆ ಪೂರ್ವಗ್ರಹ ಪೀಡಿತರು ಯಾಕಾಗಿದ್ದಾರೆ ಅಂದರೆ, ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅವ್ರಿಗೆಲ್ಲ ಗೊತ್ತು ಹಿಂದಿನಿಂದ ಯಾವ ರೀತಿ ಓಟ್ ಹಾಕಿಸ್ಕೊಳ್ತಾರೆ, ಯಾವ ರೀತಿ ಅವರಿಗೆ ಮದಮಾಂಸಗಳನ್ನು ಕೊಡ್ತಾರೆ, ಯಾವ ರೀತಿ ಅವರಿಗೆ ದುಡ್ಡು ಕೊಡ್ತಾರೆ, ಹೀಗೆಲ್ಲ ಮಾಡಿ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಕೆಡಿಸ್ಬಿಟ್ಟಿದ್ದಾರಲ್ಲ, ಬಹುಶಃ ಅದೇ ಅವ್ರ ತಲೆಯಲ್ಲಿ ಇನ್ನೂ ಆ ಹುಳ ಬಿಟ್ಟಂಗಿದೆ. ಇವತ್ತು ಕೂಡ ರೈತರು ಇದೇ ಮಾಡಿರ್ತಾರೆ ಅಂತೇಳಿ. ರೈತರಿಗಾಗಲಿ ರೈತ ಮುಖಂಡರಿಗಾಗಲಿ ಅಂಥ ದರ್ದು ಯಾವುದೂ ಇಲ್ಲ.
ಅವ್ರ ಜಮೀನನ್ನು ಉಳಿಸ್ಕೊಬೇಕು ಅನ್ನೋದು ಒಂದು ದರ್ದು ಬಿಟ್ಟರೆ ಬೇರೆ ಯಾವುದೇ ಆಸೆಗಾಗಲಿ ಆಕಾಂಕ್ಷೆಗಳಿಗಾಗಲಿ ಯಾವುದಕ್ಕೂ ಅವ್ರು ಒಳಗಾಗಿಲ್ಲ. ಹಂಗಾಗಿ ಸಚಿವರು ಅಥವಾ ರೈತ ಮುಖಂಡರು ಒಂದು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ನಾವು ಮಾತಾಡೋದಕ್ಕೆ ಮೊದಲು ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಯೋಚನೆ ಮಾಡಿದ್ರೆ, ಯಾಕಂದರೆ ಮಾಡಿದವ್ರು ಅವರೇ, ರೈತರ ಅಭಿಪ್ರಾಯ ಕೇಳಬೇಕು ಅಂದವರು ಅವರೇ, ಮತ್ತು ರೈತರನ್ನು ದಿಕ್ಕು ತಪ್ಪಿಸಿದವರು ಅವರೇ. ಅವತ್ತಿನ ಆ ಮೀಟಿಂಗ್ನಲ್ಲಿ ಏನಾದರೂ ಇತ್ತ ಸರ್ ಭಾಷಣ ಮಾಡೋಂಥ ಅವಶ್ಯಕತೆ? ರೈತರನ್ನು ದಿಕ್ಕು ತಪ್ಪಿಸಿದ ಅವರೇ. ನಿಮಗೆ ಉದ್ಯೋಗ ಸಿಗುತ್ತೆ, ನಿಮಗೆ ಇನ್ನೊಂದೇನೋ ಒಳ್ಳೆ ದುಡ್ಡು ಕೊಡ್ತೀವಿ, ಆಸೆ ಆಕಾಂಕ್ಷೆಗಳನ್ನು ತೋರಿಸಿರೋದು ಕೂಡ ಅವರೇ. ಆದರೆ ಇದೆಲ್ಲವನ್ನ ಮೀರಿ ರೈತ ಆ ಜಮೀನು ಮತ್ತು ರೈತನಿಗೆ ಯಾವ ರೀತಿ ಅವಿನಾಭಾವ ಸಂಬಂಧ ಇದೆ ಅಂತೇಳಿ ಆ ಮೀಟಿಂಗ್ನಲ್ಲಿ ನಿಜವಾಗ್ಲೂ ವ್ಯಕ್ತಪಡಿಸಿದ್ದಾನೆ ಆತನ. ನಮ್ಮ ಜೀವನಾಧಾರಕ್ಕೆ ಇದು ತಾತ್ಕಾಲಿಕವಾಗಿ ಕೊಡುವಂಥ ದುಡ್ಡು ಅಲ್ಲ, ಅಥವಾ ತಾತ್ಕಾಲಿಕವಾಗಿ ಹೇಳುವಂಥ ಆಸೆ ಆಕಾಂಕ್ಷೆಗಳು ಅಲ್ಲ. ನಮ್ಮ ಜೀವನಾಧಾರಕ್ಕೆ ಜಮೀನು ಒಂದೇ. ನಮ್ಮ ನೂರು ಸಾವಿರಾರು ವರ್ಷ ನಾವು ಅದರಲ್ಲೇ ಬದುಕಬೇಕು, ನಮ್ಮ ಸಂತತಿ ಅದರಲ್ಲೇ ಬದುಕಬೇಕು ಅಂತಕ್ಕಂಥದ್ದನ್ನು ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ. ಹಂಗಾಗಿ ಇವತ್ತು ನಾನು ಭರತ್ ಅನ್ನೋ ಹುಡುಗನ್ನ ಕರ್ಕೊಂಬರ್ಬೇಕಾಯ್ತು. ದಯವಿಟ್ಟು ನೀವು ಅವನನ್ನು ಪ್ರಶ್ನೆ ಕೂಡ ಮಾಡ್ಬೋದು. ಹಂಗಾಗಿ ಜವಾಬ್ದಾರಿ ಸ್ಥಾನದಲ್ಲಿರೋರು ಹೇಳಿಕೆ ಕೊಡುವಾಗ ಯಾವ ಶಂಕರಪ್ಪನೂ ಇಲ್ಲ, ಆ ಶಂಕರಪ್ಪ ಅನ್ನೋ ಹುಡುಗ ಆತ್ಮಗೂ ಗೊತ್ತಿಲ್ಲ, ಅಥವಾ ಈ ಹುಡುಗನಿಗೆ ಶಂಕರಪ್ಪನೂ ಗೊತ್ತಿಲ್ಲ. ಹಿಂಗಾಗಿ ಬೇಜವಾಬ್ದಾರಿಯಿಂದ ಹೇಳಿಕೆ ಕೊಟ್ಟಿದ್ದಾರಲ್ಲ, ಅದನ್ನು ಖಂಡಿತವಾಗಿ ನಮ್ಮ ರೈತ ಮುಖಂಡರು ನಾವು ಎಲ್ಲರೂ ಅದನ್ನು ಖಂಡಿಸ್ತೀವಿ. ಅದನ್ನು ನಿಜವಾಗ್ಲೂ ಅತ್ಯಂತ ಹೇಯವಾದ ಕೃತ್ಯ ಅಂತ ಕೂಡ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಆಡಳಿತ ಏನು ಮಂತ್ರಿಗಳ ಅವರ ಅಣತೆಯ ಮೇರೆಗೆ ಏನು ತಹಸೀಲ್ದಾರರು ನಡ್ಕೊಂಡಿದ್ದಾರೋ ಅದರ ವಿಷಯವಾಗಿ ಈಗ 5ನೇ ತಾರೀಕು ತಾಲೂಕು ಆಫೀಸ್ ಮುಂದೆ, ಅಂದರೆ ತಾಲೂಕು ಕಚೇರಿ ಮುಂದೆ ನಾವೊಂದು ಬೃಹತ್ ಪ್ರತಿಭಟನೆಯನ್ನು ನಮ್ಮ ಈ ಹಳ್ಳಿಗಳ 13 ಹಳ್ಳಿಗಳ ರೈತರು ಮತ್ತು ನಮ್ಮ ರೈತ ಸಂಘದಿಂದ ನಾವೊಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ರೈತ ಸಂಘ ಅಂತ ಅನ್ನೋದಕ್ಕೆ ಇಲ್ಲಿ ನಾವು ಹೇಳ್ಬೇಕಾದ್ರೆ ಏನು ನಮ್ಮ ಮಾನ್ಯ ಮಂತ್ರಿಗಳು ನಿನ್ನೆ ಒಂದು ಸಭೆಯಲ್ಲಿ ಹಸಿರು ಶಾಲು ಬಗ್ಗೆ ಮಾತಾಡಿದ್ದಾರೆ. ಇದು ಬಹಳ ಒಂದು ಅವರ ಏನು ಏನು ಹೇಳಬೇಕು ಅರ್ಥವಾಗ್ತಾ ಇಲ್ಲ ನಮಗೆ. ಇದು ಇದೇ ಥರ ಮುಂದುವರೆದ್ರೆ ನಾವು ಇಡೀ ರಾಜ್ಯಾದ್ಯಂತ ರೈತ ಸಂಘಟನೆ ಒಂದು ಪ್ರತಿಭಟನೆಗೆ ಇಳಿಬೇಕಾಗ್ತದೆ.
ಡಾಕ್ಟರ್ ಸುಧಾಕರ್ ಅವರು ಇದೇ ಜಂಗಮಕೋಟೆ ಕ್ರಾಸಲ್ಲಿ ಒಂದು ಅಭಿಪ್ರಾಯ ಸಂಗ್ರಹಣೆ ಮಾಡಿ ಇಲ್ಲೇ ಪರಿಹಾರ ಮಾಡೋಣ ಅಂತ ಹೇಳಿದರು. ನಮ್ಮ ಶಾಸಕರು ಅದೇ ಮಾತು ಹೇಳಿದ್ರು, ಇಲ್ಲೇ ಮಾಡ್ತಾರೆ ಅಂತೇಳಿ ಅವರು ಸಹ ಸೇರಿಸ್ಕೊಂಡು ಮಾಡುವಂತ ನಮ್ಮ ಡಾಕ್ಟರ್ ಸುಧಾಕರ್ ಅವರು ಹೇಳಿದರು. ಹಾಗಾಗಿ ಹೋದ 25ನೇ ತಾರೀಕು ಎಲ್ರಿಗೂ ನೋಟಿಸ್ ಕೊಟ್ಟರು. ನೋಟಿಸ್ ಅಂದರೆ ಸರಿಯಾಗಿ ಸೇರಿಲ್ಲ, ಇಲ್ಲ ಸೇರಿ ಬಿಟ್ಟಿಲ್ಲ, ಗೊತ್ತಿಲ್ಲ, ಕೊಟ್ಟಿಲ್ಲ ಅಂತ ಕೆಲವರು. ಅವ್ರು ಕೊಟ್ಟಿರೋದು 1082.
ಜನ ಬಂದಿರೋದು 800 ಚಿಲ್ಲರೆ ಈ ಥರ ಆಗಿದೆ. ಬೆಳಗ್ಗೆ ಸಂಜೆವರೆಗೂ ಉಸ್ತುವಾರಿ ಸಚಿವರಾಗ್ಬೋದು, ಶಾಸಕರಾದ ರವಿಕುಮಾರ್ ಆಗ್ಬೋದು, ನಾವು ರೈತ ಸಂಘದವರು, ಇನ್ನೂ ನಮ್ಮ ಸ್ನೇಹಿತರು ಅವರು ಎಲ್ಲ ಒಟ್ಟಾಗೆ ಇದ್ರಿ. ಒಟ್ಟಾಗಿದ್ದು ಬೆಳಗ್ಗೆ ಸಾಯಂಕಾಲವರೆಗೂ ಆರು ಆರು ರೂಮಲ್ಲಿ ಮಾಡಿದ್ರು. ಇದು ಎಲ್ಲ 55 ಜನ ಕೂರಿಸಿ ಆರಾರು ರೂಮಲ್ಲಿ 4 ಟರ್ಮ್ ಮಾಡಿದ್ರು. ಒಂದೊಂದು ಟರ್ಮಲ್ಲಿನೂ ಎರಡನೇ ಟರ್ಮಲ್ಲಿ ಎಣಿಕೆ ಕೊಡಲಿಲ್ಲ, 3 ಟ್ರಿಪ್ ಆಯಿತು, 4 ಟ್ರಿಪ್ ಆಯಿತು, ಈ ಥರ ಆರು ಟರ್ಮಲ್ಲಿ ಎಲ್ಲ ಮಾಡಿ ಸಂಜೆ 5-6 ಗಂಟೆಗೆ ಮುಗಿಸಿದರು. ಪ್ರತಿ ವಿಷಯನೂ ಅವರು ಗಮನಕ್ಕೆ ತಂದರು. ನಾವು ಹೆಚ್ಚಿಗೆ ಅದ್ರ ಬಗ್ಗೆ ನಾವು ವಾದ ಮಾಡೋಕ್ಕೆ ಹೋಗಿಲ್ಲ. ಇಲ್ಲಿ ನಮ್ಮ ಅವ್ರ ನಿಲುವನ್ನು ಹೇಳಿ, ನಮ್ಮ ರೈತರು ಅಂದಾತರು ಭೂಮಿ ಉಳಿಸ್ಕೊಬೇಕಂತ ಅವ್ರ ಆಸಕ್ತಿ ಇದ್ದರೆ ಅವರು ಪಿಂಕ್ ಶೀಟ್ ಕೂಡ ಕೊಡ್ತಾರೆ. ಬೇಡ ಅನ್ನೋರು ನಾವು ಜಮೀನು ಕೊಡಿದಿರೋರು ಅವ್ರು ವೈಟ್ ಶೀಟ್ ಕೂಡ ಕೊಡ್ತಾರೆ, ಬಲವಂತ ಮಾಡ್ಬೇಕು ಇಲ್ಲ. ಅವ್ರವ್ರ ಮನಸ್ಸು ಬಂದ್ಬಿಟ್ಟಿದ್ದು, ನಾವು ಜಮೀನು ಉಳಿಸ್ಕೊಳ್ಳೇಬೇಕಂತ ಮನಸ್ಸು ಬಂದಮೇಲೆ ಅವ್ರು ಪಿಂಕ್ ಶೀಟ್ ಬರೆದು ಕೊಟ್ಟಿದ್ದಾರೆ. ನಮ್ಮ ಪ್ರಕಾರವಾಗಿ ಪಿಂಕ್ ಚೀಟಿ 600 ಚಿಲ್ಲರೆ ಬರಬೇಕಾಗಿತ್ತು, ಅದೇನಾಗಿದೆ ಗೊತ್ತಾಗ್ತಾ ಇಲ್ಲ. ವೈಟ್ ಚೀಟಿ ಕಮ್ಮಿ ಬರಬೇಕಾಗಿತ್ತು. ಈಗ ಅವರು ಹೇಳಿದ ಸಚಿವರು ಹೇಳಿದ ಪ್ರಕಾರವಾಗಿ 440 ಚಿಲ್ಲರೆ, 365 ಬಂದಿದೆ ವೈಟು. ಇಲ್ಲಿ ಡಿಫ್ರೆನ್ಸ್ ಇದೆ. ಆದರೆ ನಾವೀಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ವಿಧಾನಸಭೆ ಎಲೆಕ್ಷನ್ ಮಾಡ್ತಿರಲ್ಲ, ಕೌಂಟಿಂಗ್ ಆದಮೇಲೆ ನಾವು ಇರ್ತೀರಿ, ಅವರು ಇರ್ತಾರೆ. ಅಲ್ಲಿ ಈ ವಿಷಯ ಎಲ್ರಿಗೂ ಗೊತ್ತಿರ್ತದೆ, ಅಲ್ಲಿ ಏನೇನು ಗೊತ್ತಾ. ಆದರೆ ಈ ನಮ್ಮ ಇವರು ಆ ಥರ ಮಾಡಲಿಲ್ಲ. ಏನು ಮಾಡಲಿಲ್ಲ, ನಾವು ಯಾರೂ ಹೋಗಲೇ ಇಲ್ಲ. ಅಧಿಕಾರಿಗಳೇ ಕೌಂಟಿಂಗ್ ಮಾಡಿದ್ರು. ಅಧಿಕಾರಿಗಳೇ ಕೌಂಟಿಂಗ್ ಮಾಡ್ಕೊಂಬಂದು ನಮಗೆ ರಿಸಲ್ಟ್ ಹೇಳಿದ್ರು. ಆಗ ರಿಸಲ್ಟ್ ಆದ್ರೂ ನಮಗೆ ಪಿಂಕ್ ಶೀಟ್ ಜಾಸ್ತಿ ಬಂದಿದೆ. ಸಚಿವರು ಆಗಲೇ ಫೈನಲ್ ಮಾಡ್ಬೋದಾಗಿತ್ತು, ಫೈನಲ್ ಮಾಡಲಿಲ್ಲ. ಮೆಜಾರಿಟಿ ಬಂದರೂ ಫೈನಲ್ ಮಾಡಲಿಲ್ಲ. ಇನ್ನು ಬರೆದಿದ್ದವ್ರನ್ನ ವಿಚಾರಣೆ ಮಾಡವ ಅಂದರು. ಯಾಕೆ ಮಾಡ್ಬೇಕು ಅವ್ರನ್ನ? ಈ ಎಲೆಕ್ಷನ್ ಆದಮೇಲೆ ನಾವು ಮತ್ತೆ ಅವ್ರನ್ನ ಕರೆದು ಓಟ್ ಹಾಕಿದವ್ರು. ಈಗ ನಮ್ಮೂರಲ್ಲಿ 800 ಓಟ್ ಇರ್ತದೆ, 700 ಓಟು ಬೂತ್ಗೆ ಹಾಕ್ತೀರಿ, ಇನ್ನು 100 ಓಟ್ ಬರಲ್ಲ. ಅವರು ಮತ್ತೆ ಕರೆಸಿ ನಾವು ಇದು ಮತ ಚಲಾವಣೆ ಮಾಡ್ತೀರಾ? ಮಾಡೋದು ಯಾಕೆ ಇದು ಮಾಡಬೇಕು? ಮಾಡೋ ಅವಶ್ಯಕತೆ ಇಲ್ಲ. ಏನು ಬಂದಿದೆ ಅದನ್ನು ದಯಮಾಡಿ ಸಚಿವರಾಗ್ಬೋದು, ನಮ್ಮ ಶಾಸಕರಾಗ್ಬೋದು, ಈ ನಮ್ಮ ಪ್ರಕಾರದ ಮೆಜಾರಿಟಿ ನಾವು ಬಂದೇ ಬಂದಿದ್ದೀರಿ, ನಮ್ಮ ರೈತರ ಪರ ರಿಸಲ್ಟ್ ಇದೆ. ದಯಮಾಡಿ ಸಚಿವರು ಇದನ್ನು ಬಿಟ್ಟು ಅವೆಲ್ಲ ಮಾಡಲಿ. ನಾವು ಇಂಥ ಕಡೆ ಪ್ಲೇಸ್ ಅದನ್ನು ಹೇಳ್ತಾರೆ, ದಿಬ್ಬೂರೊಳ ಕಡೆ ಮಾಡಿ ನಾವು ಹೇಳ್ತೀವಿ, ಉತ್ತರ ಕಡೆ ಅದನ್ನು ಒಂದು ಅಲ್ಲಿ ರೈತರು ಇಲ್ವಾ? ಅವ್ರು ರೈತರು ನಮ್ಮವ್ರೆ, ಅವ್ರು ನಮ್ಮ ಅಣ್ಣ ತಮ್ಮ ರೈತರೇ. ಆದರೆ ಅಲ್ಲಿ ಏನೀಗ 900 ಎಕರೆ ಸುದ್ ಬ್ಯಾಗ್ ತೆಗೆದು ಕೊಟ್ಟಿದ್ರು, ಆ ಟೈಮ್ ಮುಗಿದಾಗ ವಾಪಸ್ ಬಂದಿದೆ. ಈಗ ಅದೇ 900 ಎಕರೆ ಸಿಗ್ತಾರೆ. ಅದ್ರ ಪಕ್ಕದಲ್ಲಿ ಕಲ್ಲು ಗುಟ್ಟ ಅಂತ ಇರೋ ಪ್ರದೇಶ ಅಲ್ಲಿ ಮಾಡಲಿ. ಅಲ್ಲಿ ಈಗಾಗಲೇ ನಮ್ಮ ಕಡೆಯಿಂದ ಇಂಪ್ರೂವ್ಮೆಂಟ್ ಕಡಿಮೆ ಇದೆ, ಇಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಇದೆ. ಅಲ್ಲಿ ಇಂಪ್ರೂವ್ಮೆಂಟ್ ಆದರೆ ಅಲ್ಲಾದ್ರೆ ನಮಗೂ ಇಂಪ್ರೂವ್ಮೆಂಟ್, ನಾವು ಆಟೋಮೆಟಿಕ್ ನಾವು ಇಂಪ್ರೂವ್ಮೆಂಟ್ ಆಗ್ತಿರಲ್ಲ. ಹಿಂಗೆ ಹೋಗ್ಬೇಕಲ್ಲ, ನಾವು ಏರ್ಪೋರ್ಟ್ ಇದೇ ರೂಟಲ್ಲಿ ಹೋಗ್ಬೇಕಲ್ಲ, ಇಂಪ್ರೂವ್ಮೆಂಟ್ ಆಗೇ ಆಗ್ತದ. ಯಾಕೆ ಅವರು ಅದನ್ನು ಮಾಡಲದು ನಮ್ಗೆ ಅರ್ಥ ಆಗ್ತದೆ. ದಯಮಾಡಿ ಈ ಭೂಮಿನ ಬಿಟ್ಬಿಡಲಿ, ಏನು 13 ಹಳ್ಳಿ ಇದೆಯೋ ಬಿಟ್ಟು ನಮ್ಮ ರೈತರ ಪರ ನಿಲ್ಲಿ.
ರೈತರ ಪರ ನಿಂತು ಶಾಸಕ ಆಗ್ಬೋದು, ಉಸ್ತುವಾರಿ ಆಗ್ಬೋದು, ಇವ್ರು ಆದ್ರೆ ನಮಸ್ಕಾರ ಹಾಕ್ಬಿಟ್ಟು ಅವ್ರ ಫೋಟೋ ಹಾಕೊಂಡು ಪೂಜೆ ಮಾಡ್ಬಿಡ್ತೀವಿ. ಉಳಿಸ್ಕೊಟ್ರಪ್ಪ ನಮ್ಗೆ ಅಂತ ಹೇಳ್ಬಿಟ್ಟು ನಾವು ಪೂಜೆ ಮಾಡ್ಬಿಡ್ತೀವಿ. ನಾವು ಇನ್ನು ಬೇರೆ ವಿರೋಧ ಮಾಡೋದು ಬೇಡ. ಯಾವ್ದು ನಾವು ಹಾಕೊಂಡು ಊರಿಗೆ ಕೈ ಕಾಲ ಮುರಿದಾಕ್ತೀನಿ ಅಂತ ಹೇಳ್ತಾರೆ. ಯಾರು ನಾವು ಮಾತು ಹೇಳೋಕ್ಕಾಗ್ತದ? ದಾರಿಗೆ ಅಡ್ಡ ಹಾಕ್ತೀನಿ ಅಂತಾರೆ. ರೈತರು ಅಡ್ಡ ಹಾಕೋಣಕ್ಕಾಗ್ತದ? ಈ ನನ್ನ ಜಮೀನಿಂದ ಇನ್ನೊಂದು ಜಮೀನಿಗೆ ಹೋಗ್ಬೇಕು, ಯಾರು ಅಡ್ಡ ಹಾಕೋದಿಲ್ಲ. ಅವ್ನು ಓಟಾಕಿ ಬಂದು ನಿಮ್ಮ ಊರಿಗೆ ಬಾ, ಕೈಗೆಲ್ಲ ಮುರಿದಾಕಿ ರೋಪ್ ಹಾಕಿದ್ರು ಅಂತೇಳಿ ಇವ್ರ ಮೇಲೆ ಅಪವಾದ ಮಾಡ್ತಾರೆ. ಅದು ಬೇಕಾದ್ರೆ ಪ್ರೂಫ್ ಮಾಡಲಿ, ಪ್ರೂಫ್ ಮಾಡಲಿ. ಕೈ ಕಾಲು ಮುರಿಯೋದು ಹೆಂಗೆ, ರೋಡ್ಗೆ ಅಡ್ಡ ಹಾಕೋದು ಹೆಂಗೆ? ಈಗ ದುಡ್ಡು ಪಾಪ ಅವ್ನಿಗೆ ಒಂದು ವರ್ಷ ಅವ್ನಿಗೆ ಹೆಂಗೆ ಪ್ರೂಫ್ ಮಾಡಲಿ. ಪ್ರೂಫ್ ಬೇಕಾದ್ರೆ ನಾವು ತಪ್ಪು ಬೇಕಾದ್ರೆ ಒಪ್ಕೊಂತೀವಿ. ನಾವು ಆ ಥರ ಯಾರು ಮಾತಾಡಿದ್ರೆ ನಾವು ಅದನ್ನ ಒಪ್ಕೊಂತೀವಿ, ತಪ್ಪು ಅಂತ ಒಪ್ಕೊಂತೀವಿ. ಆ ಥರ ಮಾಡಿ ತಪ್ಪು ಸರಿ ಇಲ್ಲ ಅಂತ ಬೇಕಾದ್ರೆ ನಾವು ಅದಕ್ಕೆ ತಲೆ ಬಗ್ಸೋ ಕೆಲಸ ಮಾಡ್ತೀವಿ. ಯಾವ ಥರ ಮಾಡ್ತಾರೆ, ಇದೆಲ್ಲ ಮಾತಾಡೋದು ಸರಿಯಲ್ಲ. ನಮ್ಮ ಸ್ನೇಹಿತರೆಲ್ಲ ಮಾತಾಡ್ತಾರೆ. ದಯಮಾಡಿ ಅವರು ರೈತರೇ, ನಾವು ರೈತರೇ, ಅದನ್ನೆಲ್ಲ ಅವರು ಬಿಟ್ಟು ನಾವು ಬಿಟ್ಟು ಇನ್ನು ಉಳಿಸ್ಕೊಂಡು ಉಳಿಸಿದ್ರೆ ಎಲ್ರಿಗೂ ಅನುಕೂಲ. ರೈತ ಉಳಿಯೋಕ್ಕೊಂದು ಆಧಾರ ಆಗ್ತದೆ, ರೈತರು ಉದ್ಧಾರ ಆಗ್ತಾರೆ. ಇಲ್ಲಾಂದರೆ ಕಷ್ಟ ಆಗ್ತದೆ ನೆಕ್ಸ್ಟ್.